ಭಾರತಿ. ಬಹಳ ಸುಂದರವಾದ ಮಾತು. ಕರ್ಣ ಮೂರನ್ನು ಕೊಟ್ಟು ಧರೆಗೆ ಕಳಿಸಿದ ದೇವ, ಮೂರು ಕರ್ಣಗಳನ್ನು ನಮಗೆ ಕೊಟ್ಟಿದ್ದಾನೆ. ಬಡವ, ಶ್ರೀಮಂತ, ಸ್ತ್ರೀ, ಪುರುಷ, ಯಾವ ಜಾತಿ, ಯಾವುದನ್ನೂ ನೋಡಲಾರ್ದ್ರೆ ಪ್ರತಿಯೊಬ್ಬ ಮನುಷ್ಯನಿಗೆ ಭಗವಂತ ಕೊಟ್ಟದು ಮೂರು ಕರ್ಣ: ಶರೀರ, ವಾಣಿ, ಮನಸ್ಸು. ಈ ಶರೀರ, ವಾಣಿ, ಮನಸ್ಸು ಮೂರು ಕರ್ಣಗಳಿಂದನೇ ಅವರು ಸದುಪಯೋಗ ಮಾಡಿಕೊಂಡವರು ಮಹಾತ್ಮರಾಗ್ತಾರೆ, ದುರುಪಯೋಗ ಮಾಡಿಕೊಂಡವರು ದುರಾತ್ಮರಾಗ್ತಾ ಇದ್ದಾರೆ. ಪುಣ್ಯಾತ್ಮರೇ, ನಿನ್ನ ಎದುರು ಅದರ ರಾಮ ರಾವಣರೆಲ್ಲ. ರಾಮ ತನ್ನ ಮೂರು ಕರ್ಣಗಳನ್ನು ಪವಿತ್ರವಾದ ರೀತಿಯಲ್ಲಿ ಅವನು ನಡೆಸಿಕೊಂಡು ಹೋದ ದೇವರಾದ. ರಾವಣ ತನ್ನ ಮೂರು ಕರ್ಣಗಳನ್ನು ಕೆಡಿಸಿಕೊಂಡ ರಾಕ್ಷಸನಾದ. ಆ ರೀತಿಯೊಳಗೆ ನಾವು ಇವತ್ತು ನೋಡ್ತಾ ಇದ್ದೇವಲ್ಲ, ಇದು ನಾವೇನ ಬಂದೀವಲ್ಲ, ಇದು ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ನರಜನ್ಮದಿಂದ ದೇಹದಳು ಮಿಗಿಲುಂಟೆ. ನಿಜಗುಣ ಶಿವಗಳು ಬರೀತಾ ಇದ್ದಾರೆ, ನರಜನ್ಮದಿಂದ ದೇಹದಳು ಮಿಗಿಲುಂಟೆ. ಇಂತಹ ಪವಿತ್ರವಾದ ದೇಹವನ್ನು ಮೂರು ಕರ್ಣ, ಪವಿತ್ರವಾದ ಮೂರು ಕರ್ಣಗಳನ್ನು ಕೊಟ್ಟಿದ್ದಾನೆ. ಇಲ್ಲಿ ನೀನು ಹೇಗೆ ನಡೆದುಕೊಳ್ಳಬೇಕು ಅನ್ನೋದನ್ನು ಮಹಾತ್ಮರ ಚರಿತ್ರೆಗಳ ಮೂಲಕವಾಗಿ ನಡೆದುಕೊಂಡು ಹೋಗಬೇಕಾಗ್ತದೆ. ಸಾಮಾನ್ಯ ಅಲ್ಲ. ಪ್ರಭುಲಿಂಗ ಲೀಲೆ ಅಂತೊಂದು ಗ್ರಂಥ ಚಾಮರಸ ಕವಿ ಭಾಳ ಸುಂದರವಾಗಿ ರಚನೆ ಮಾಡಿದ್ದಾನೆ. ಆರಂಭದಲ್ಲಿ ಕೈಲಾಸ ಪರ್ವತದ ವರ್ಣನೆ ಮಾಡಿದಾನ ಚಾಮರಸ ಕವಿ ಪ್ರಭುಲಿಂಗ ಲೀಲೆ ಆರಂಭದಲ್ಲಿ. ಕೈಲಾಸದೊಳಗೆ ಶಿವ ಪಾರ್ವತಿ ಕುಳಿತುಕೊಂಡಿದ್ದಾರೆ. ಆ ಶಿವನ ಒಡ್ಡೋಲಗದಲ್ಲಿ 33 ಕೋಟಿ ದೇವಾದಿ ದೇವತೆಗಳು ಕುಂತಾರೆ. ಶಿವ ಪಾರ್ವತಿ ಕುಂತಾರ, ಅವನ ಒಡ್ಡೋಲಗದಲ್ಲಿ 33 ಕೋಟಿ ದೇವಾದಿ ದೇವತೆಗಳು ಕುಂತಾರೆ. ಅವ್ರನ್ನೆಲ್ಲ ಒಮ್ಮೆ ನೋಡಿದಳು ಪಾರ್ವತಿ. ನೋಡಕ್ಕಿಗೆ ಏನೋ ಸಂಶಯ ಬಂತು. ಪರಮಾತ್ಮ, ನಿನ್ನ ಒಡ್ಡೋಲಗದಲ್ಲಿ ಕುಳಿತುಕೊಂಡಿರುವಂತಹ 33 ಕೋಟಿ ದೇವಾದಿ ದೇವತೆಗಳು ಇವರು ಏನಾದರೂ ಮುಕ್ತರಾಗ್ಯಾರೋ ಅಥವಾ ಇವರಿಗೂ ಜನನ ಮರಣ ರೂಪ ಸಂಸಾರ ಉಂಟೋ? ಪ್ರಶ್ನೆ ಪಾರ್ವತಿ. ನಿನ್ನ ಒಡ್ಡೋಲಗದಲ್ಲಿ 33 ಕೋಟಿ ದೇವಾದಿ ದೇವತೆಗಳು ಏನು ಕುಂತಾರಲ್ಲ, ಇವರೆಲ್ಲ ಮುಕ್ತರಾಗ್ಯಾರೋ ಅಥವಾ ಇವ್ರಿಗೂ ಜನನ ಮರಣ ರೂಪ ಬಂಧನ ಉಂಟೋ? ಶಿವ ಅಂದ, ಇವರ್ಯಾರು ಮುಕ್ತರಲ್ಲ ಅನ್ನೋ. ಆಶ್ಚರ್ಯ. ಪರಮಾತ್ಮ, ಇದು ಕೈಲಾಸ, ನಿನ್ನ ಮುಂದೆ ಕುಂತಾರ, ಇವ್ರಿಗೆ ಮುಕ್ತಿ ಇಲ್ಲ ಅಂದ್ರೆ ಯಾರಿಗೆ ಮುಕ್ತಿ ಅಂತ ಕೇಳಿದಾಗ ಆವಾಗ ಹೇಳ್ತದ ಪರಮಾತ್ಮ, ಭೋಗ ಭೂಮಿಯ ಭೋಗ ತನುವಿನಲಾಗದ ಅನುಪಮ ಸಿದ್ಧಿ, ಭೋಗ ಭೂಮಿಯ ಭೋಗ ತನುವಿನಲಾಗದ ಅನುಪಮ ಸಿದ್ಧಿ, ಕರ್ಮೋದ್ಯೋಗ ಭೂಮಿಯ ಕರ್ಮ ತನುವಿನಲ್ಲಿ ಅಲ್ಲದರಿಂದೇ ಯೋಗ ಯೋಗ್ಯರು ಯೋಚಿಸುತ್ತ ಭೂಭಾಗದಲ್ಲಿ ಮಾನವ ಶರೀರಗಳಾಗಿ ಪಡೆಯುವುದು ಮುಕ್ತಿಯನ್ನು ಗಿರಿಜ ಕೇಳೆಂದ. ಬಹುಶಃ ನಿಮಗಿನ್ನೂ ಅರ್ಥ ಆದಂಗೆ ಕಾಣಿಸೋದಿಲ್ಲ, ನಿಮಗೆ ಅರ್ಥ ಆಗುವಂಗೆ ಹೇಳ್ತೇನೆ ಅಲ್ರಿ. ಪಾರ್ವತಿ ಏನು ಕೇಳಾಳ? ಕೈಲಾಸದಾಗ 33 ಕೋಟಿ ದೇವತೆಗಳೇನದಾರಲ್ಲ ಅವ್ರಿಗೆ ಮುಕ್ತಿ ಇಲ್ಲ ಅಂತೆ ಅಲ್ಲ. ಈಗ ಮತ್ತೆ ಯಾರಿಗೆ ಮುಕ್ತಿ ಅದ ಅಂತ ಕೇಳಿದ್ರೆ ಭೂಲೋಕದೊಳಗೆ ಏನ್ರಿ, ಭೂಲೋಕದೊಳಗೆ ಯಾರು ಮನುಷ್ಯರಾಗಿ ಹುಟ್ಟ್ಯಾರೋ, ಗುರುದೇವ್ ಬ್ರಹ್ಮಾನಂದರ ಆಶ್ರಮದೊಳಗೆ ಯಾರು ಸ್ವಾಮೀಜಿ ಅವ್ರ ಮುಂದೆ ಕುಂತಿರಲ್ಲ, ನೀವು ಅವ್ರಕ್ಕಿಂತ ಹೆಚ್ಚಿಂದ 33 ದೇವತೆಗಳಿಗಿಂತಲೂ ನೀವು ಶ್ರೇಷ್ಠರು ಅಂತ ಹೇಳುವ ಅಭಿಪ್ರಾಯದ ಪುಣ್ಯಾತ್ಮರೇ. ಯಾಕೆ ನರರಿಗೆ ಮುಕುತಿ ಅಂದ್ರೆ ಸುರರಿಗೆ ಮುಕುತಿ ಅನ್ಲಿಲ್ಲ, ಪಶು ಪಕ್ಷಿಗಳಿಗೆ ಮುಕುತಿ ಅನ್ಲಿಲ್ಲ, ನರರಿಗೆ ಮುಕುತಿ. ಶ್ರೀಗುರು ವಚನೋಪದೇಶವನ್ನಾಲಿಸಿ ದಾಗಳಹುದು ನರರಿಗೆ ಮುಕುತಿ ಅಂತ ಹೇಳಿದ್ದಾರೆ ಪುಣ್ಯಾತ್ಮರೇ. ಸಾಮಾನ್ಯರ ನಿಜಗುಣರ ಶಾಸ್ತ್ರ ಕರ್ನಾಟಕದ ಮನೆ ಮನೆಗಳಿಗೆ ಮುಟ್ಟಿಸಿದ ಕೀರ್ತಿ ಹುಬ್ಬಳ್ಳಿ ಸಿದ್ಧಾರೂಢರಿಗೆ, ಗದಗಿನ ಶಿವಾನಂದ ಸ್ವಾಮಿಗಳಿಗೆ ಮುಟ್ಟಬೇಕು ಪುಣ್ಯಾತ್ಮರೇ. ಮನೆ ಮನೆಗೆ ಕನ್ನಡ ಸಾಹಿತ್ಯವನ್ನು ಮುಟ್ಟಿಸಿದ ಮಹಾ ಕೀರ್ತಿಶಾಲಿಗಳು ಅವರ ಬಳ್ಳಿಯೊಳಗೆ ಬಂದಾರೆ ಅಲ್ಲ. ಗುರುದೇವ ಬ್ರಹ್ಮಾನಂದಪ್ಪ ಅವರು, ಗುರುದೇವ ಸಿದ್ದೇಶ್ವರಪ್ಪಗಳು, ಗುರುದೇವ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿ ಅವರು, ಅವರೊಂದು ಚಂದಮಾಮ ಬರೆದಾರ, ನನಗೆ ತೋರಿಸಿದ್ರು. ಭಾಳ ಸುಂದರ ಸಾಹಿತ್ಯ ಅಲ್ಲ. ಅಲ್ಲ, ಬಹುಶಃ ಇಷ್ಟು ಚಿಂತನೆ ಮಾಡ್ತಾರಂತ ನನಗೇನು ಅನಿಸಿರಲಿಲ್ಲ. ಬಹಳ ಚಂದಮಾಮ ಒಂದೇ ಒಂದು ಪದ್ಯವನ್ನು ಒಂದು ಪುಸ್ತಕವನ್ನಾಗಿ ಮಾಡಿದ ಕೀರ್ತಿ ಪೂಜ್ಯರಿಗೆ ಸಲ್ತದ ಪುಣ್ಯಾತ್ಮರೇ. ಒಂದೇ ಒಂದು ಪದ್ಯ ಒಂದು ಪುಸ್ತಕ ಆಗ್ಯದ. ನಾ ಹೇಳಿದೆ, ನಿಮ್ಮ 12 ವರ್ಷದ ಈ ಪಟ್ಟಾಭಿಷೇಕಕ್ಕೆ ಇದು ಕಲಶಪ್ರಾಯವಾಗಿರುವಂಥ ಪುಸ್ತಕ ಆಗ್ಯದ ಅಂತ ನಾನು ಆವತ್ತು ಹೇಳಿದ್ದೇನೆ ಪುಣ್ಯಾತ್ಮರೇ. ಅಂತಹ ರೀತಿಯೊಳಗೆ ಚಿಂತನಶೀಲ ಮೂರ್ತಿಗಳು ನಿಮಗೆ ಸಿಕ್ಕಾರಲ್ಲ, ಬಾ ಸಂತೋಷದ. ಇಂತಹ ಒಂದು ಪವಿತ್ರವಾಗಿರ್ತಕ್ಕಂಥ ಮಾನವರಾಗಿ ಹುಟ್ಟಿದ ಬಳಿಕ ಮಾಡಬೇಕಾದ ಕರ್ತವ್ಯ ಏನು ಅಂತ ಕೇಳಿದರೆ ಅನುಭವ ಅಮೃತಕಾರ ಭಾಳ ಸುಂದರ ಹೇಳ್ತಾ ಇದ್ದಾರಲ್ಲ, ಹುಟ್ಟಿದರೆ ಸಾವಿಲ್ಲದಿಹ ಬಲು ಬಟ್ಟೆಯನ್ನು ಸಾಧಿಸಲು ಬೇಕದು, ನೆಟ್ಟ ನಳವಡ ದಿರ್ದೊಡಿ ತನು ಬಿದ್ದ ಬಳಿಕಿನಲ್ಲಿ ಹುಟ್ಟದಿಹ ವಿದ್ಯೆಯನ್ನು ಕಲಿಯುವುದು ಸೃಷ್ಟಿಯೊಳಗುತ್ತಮವು ಅಲ್ಲ. ಹೊಟ್ಟೆಗೆ ಕಷ್ಟಪಡು ವಿದ್ಯೆಗಳು ಕಲಿತೇನು ಫಲವೆಂದ. ನೋಡ್ರಿ, ಹುಟ್ಟಿದರೆ ಸಾವಿಲ್ಲದಿಹ ಬಲು ಬಟ್ಟೆಯನ್ನು ಸಾಧಿಸಲು ಬೇಕು. ಹುಟ್ಟಿದ ಬಳಿಕ ಸಾವಿಲ್ಲದ ಮಾರ್ಗವನ್ನು ಹಿಡ್ರಿ.
ಸತ್ತ ಬಳಿಕ ಹುಟ್ಟಲಾರ್ದ ಮಾರ್ಗ ಒಂದದ, ಎರಡು ಮಾರ್ಗದ ಅಂತ ಅಲ್ಲ. ಹುಟ್ಟಿದ್ರೆ ಸಾವಿಲ್ಲದ ಮಾರ್ಗ ಅದ್ಯಾವುದು? ಆ ಪರಬ್ರಹ್ಮ ಸ್ವರೂಪವೇ ನೀನಿದ್ದೀಯ ಅಂತ ಯಾವಾಗ ಗುರುಗಳು ಉಪದೇಶ ಮಾಡ್ತಾರಲ್ಲ, ಆವಾಗ ನಾವು ಇನ್ನು ಹುಟ್ಟುವುದೇ ಸಾಯುವುದೇ ಇಲ್ಲ. ಕರೆಕ್ಟನ ಅಲ್ಲ? ಅದಕ್ಕೆ ಮುಕ್ತಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೇನಂತಾರೆ? ಕೈವಲ್ಯ ಅಂತ ಕರೀತಾರೆ. ಕೇವಲಸ್ಯ ಭಾವ ಕೈವಲ್ಯ. ಕೈವಲ್ಯ ಅಂದ್ರೇನು? ಕೇವಲ. ಕೇವಲಸ್ಯ ಭಾವ ಅಂದ್ರೇನು? ನಾವು ನಾವಾಗಿಯೇ ಇರುವುದು, ನಾವು ನಾವಾಗಿಯೇ ಇರೋದು. ಈಗ ನಾವು ನಾವಾಗಿಲ್ಲ. ಯಾವುದೋ ಒಂದು ನಾಮ, ಯಾವುದೋ ಒಂದು ಜಾತಿ, ಯಾವುದೋ ಒಂದು ವರ್ಣ, ಯಾವುದೋ ಒಂದು ಆಶ್ರಮ, ಯಾವುದೋ ಒಂದು ಸಂಬಂಧ, ಜನನ ಮರಣ, ದೇಹದ ಧರ್ಮಗಳನ್ನು ನಮ್ಮ ಮೇಲೆ ಆರೋಪ ಮಾಡಿಕೊಂಡು ಜೀವರಾಗಿದ್ದೀವಿ. ವಾಸ್ತವಿಕವಾಗಿ ನಾವು ಬ್ರಹ್ಮರೇ ಇದ್ದೇವೆ. ಯಾರೂ ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ. ವೇದಗಳು ಹೇಳ್ತಕ್ಕಂಥವು ಸರ್ವಂ ಖಲ್ವಿದಂ ಬ್ರಹ್ಮ, ಎಲ್ಲವೂ ಬ್ರಹ್ಮ ಸ್ವರೂಪವೇ. ಅದು ನಿಮಗೆ ತಿಳಿಯುವಂಗೆ ಹೇಳಬೇಕಾಗಿತ್ತು ಅಂತಂದ್ರೆ ಈ ಜಗತ್ತಿಗೆ ಬ್ರಹ್ಮಾಂಡ ಅಂತ ಕರೀತಾರೆ. ಏನಂತಾರೆ? ಬ್ರಹ್ಮಾಂಡ. ಅಂಡ ಅಂದ್ರೆ ಗೊತ್ತದ ನಿಮಗೆಲ್ಲ, ಸಣ್ಣ ಸಣ್ಣ ಸಾಲಿ ಹುಡುಗರಿಗೆ ಗೊತ್ತದ ಅಂಡ. ತತ್ತಿ ಅಲ್ರಿ, ತತ್ತಿ ಯಾವುದ್ರ ತತ್ತಿ? ಬ್ರಹ್ಮಾಂಡ, ಬ್ರಹ್ಮದ ತತ್ತಿ. ಕೋಳಿ ತತ್ತಿಯೊಳಗೆ ಕೋಳಿ ಮರಿ, ಕೋಗಿಲೆ ತತ್ತಿಯೊಳಗೆ ಕೋಗಿಲೆ ಮರಿ, ಕಾಗಿ ತತ್ತಿಯೊಳಗೆ ಕಾಗಿ ಮರಿ, ನವಲಿನ ತತ್ತಿಯೊಳಗೆ ನವಲಿನ ಮರಿ, ಬ್ರಹ್ಮದ ತತ್ತಿಯೊಳಗೆ ಬ್ರಹ್ಮರೇ ಇದ್ದೀರೋ ಮಹಾರಾಯ. ಯಾವ ಅಲ್ಲಗಳ ಬರ್ರಿ ಹೇಳ್ತಾನೆ, ಉಪನಿಷತ್ತು ಹೇಳ್ತದ ಈ ಮಾತನ್ನು, ನಾ ಅಲ್ಲ, ಉಪನಿಷತ್ತು ಹೇಳ್ತದೆ ಈ ಮಾತನ್ನು. ನೀವು ಬ್ರಹ್ಮರ ಇದ್ದೇವೆ, ಬ್ರಹ್ಮ ಜ್ಞಾನ ಇಲ್ಲ ಇಷ್ಟೇ. ವ್ಯತ್ಯಾಸ ಏನಾಗ್ಯದ? ಬ್ರಹ್ಮ ಸ್ವರೂಪ ಇದ್ದೇವೆ, ಬ್ರಹ್ಮದ ಜ್ಞಾನ ಇಲ್ಲ. ಆ ಜ್ಞಾನ ಆಗ್ಬೇಕಾಗಿತ್ತಂದ್ರೆ ಈ ಮಹಾತ್ಮನ ಸಮೀಪಕ್ಕೆ ಬಂದ್ರೆ ಆ ಜ್ಞಾನ ಆಗ್ತದೆ, ಇಲ್ಲದ್ರೆ ಆ ಸಾಧ್ಯವಿಲ್ಲ. ಗುರುವರ ನೊಲವಿಲ್ಲದವನೇನ ನೋದಲು ದೊರಕೊಳ್ಳಲರಿಯದು ವರಸಮ್ಯ ಜ್ಞಾನ ಅಂತ ಬರೀತಾ ಇದ್ದಾರೆ. ಅಂಥ ಜ್ಞಾನ ಗುರುವಿನ ಸನ್ನಿಧಾನದಲ್ಲಿ ನಮ್ಮ ಸಿದ್ದೇಶ್ವರ ಸ್ವಾಮೀಜಿ ಅವರು ಗುರು ಸನ್ನಿಧಾನಕ್ಕೆ ಬಂದು ಎಂಥ ಕಾರ್ಯವನ್ನು ಮಾಡಿದ್ರು. ಆವಾಗಿನ ಕಾಲ ಕಠಿಣ. ಏನು ಹೇಳಿದ್ರೆ ಅವ್ರ ಚರಿತ್ರೆ ಏನು ಹೇಳಿ ಹೃದಯ ದ್ರವಿಸ್ಬೇಕು. ಅವ್ರು ಮಾಡಿದ ಕಷ್ಟಗಳನ್ನು ಸಹಿಸಿದ ಶಕ್ತಿಗಳನ್ನು, ಸಿದ್ದೇಶ್ವರ ಸ್ವಾಮಿಗಳು ಸಹಿಸಿದ ಶಕ್ತಿಗಳನ್ನು ನೋಡಿದ್ರೆ ಅಪ್ಪ ಬಾ, ನಾವು ಇನ್ನೇನು ಕೆಲಸ ಭಾಳ ಉಳ್ದಿಲ್ಲ. ಅವ್ರು ಹೇಳಿದ್ರಲ್ಲ, ಅವ್ರು ಮಾಡಿದ್ದನ್ನು ರಕ್ಷಣೆ ಮಾಡ್ಕೊಂಡು ಹೋಗೋದು ನಿಮ್ಮೆಲ್ಲರ ಕೆಲಸ. ರಬಕ ಇವರವರು ಭಾಳ ಶ್ರೇಷ್ಠ ಇದ್ದೀರಿ ನೀವು. ಇಂತಹ ಕಾರ್ಯಕ್ರಮ ಎಂದೂ ನೋಡಲಿಕ್ಕೆ ಸಾಧ್ಯವಿಲ್ಲ.
ರಬಕವಿ ನಗರದಾಗ, ರಬಕವಿ ನಗರದ ಯಾವ ಇತಿಹಾಸದೊಳಗೆ ಸುವರ್ಣಾಕ್ಷರಗಳಿಂದ ಬರೆಯತಕ್ಕಂಥ ಕಾರ್ಯಕ್ರಮ ಇದು ಗುರುದೇವ ಕಾರ್ಯಕ್ರಮ ಪುಣ್ಯಾತ್ಮರೇ. ಇಂತಹ ಕಾರ್ಯಕ್ರಮದೊಳಗೆ ನಾವು ಬಂದು ಹೋದ್ವಿ ಅಂದರೆ, ಗುರುಗಳ ಸಮೀಪಕ್ಕೆ ಹೋದ್ವಿ ಅಂತಂದ್ರೆ ನಮ್ಮನ್ನು ಬ್ರಹ್ಮಜ್ಞಾನಿಯನ್ನಾಗಿ ಮಾಡ್ತಂದ್ರೆ, ಹುಟ್ಟಿದರೆ ಸಾವಿಲ್ಲದಿಹಬಲು ಬಟ್ಟೆ. ಇದು ಹುಟ್ಟಿದ ಬಳಿಕ ಸಾಯೋದು ಶರೀರ ಹೊರತು ನಾನು ಸಾಯಲ್ಲ. ಅಪ್ಪಗಳು ಹೇಳಿದ್ರಲ್ಲ, ಅವರು ಶರೀರ ಹೋಗ್ಯಾವ ಹೊರತು ಆತ್ಮ ಇಲ್ಲೇ ಇದ್ದಾನೆ. ವಿಚಾರ ಮಾಡ್ರಿ. ಸುಮ್ಮ ಗುರುದೇವ್ ಬ್ರಹ್ಮಾನಂದ್ರ ಮುಂದೆ ಕುಂತಂತ ಕೈ ಮುಗಿದ ಒಂದಿಟ್ಟ ಧ್ಯಾನ ಮಾಡ್ರಿ ನೀವು. ಯಾಕೆ ಕಾಶಿಗೆ ಹೋಗೋದು ಬೇಕಾಗಿಲ್ಲ, ನೀವು ಯಾವ ರಾಮೇಶ್ವರಕ್ಕೆ ಹೋಗೋದು ಬೇಕಾಗಿಲ್ಲ. ಈ ಅಜ್ಜ ನಡೆದಾಡಿದ ಈ ಭೂಮಿ ಮಣ್ಣು ತಗೊಂಡು ಹಣಿ ಮ್ಯಾಗ ಹಚ್ಕೋರಿ, ನೀವು ಪುಣ್ಯಾತ್ರೆ ಧನ್ಯರಾಗ್ತಾ ಇದ್ದೀರಿ ಪುಣ್ಯಾತ್ಮರೇ. ಅಂತಹ ಪುಣ್ಯಾತ್ಮರು ಇಲ್ಲಿ ನೋಡ್ಲಕ್ಕ ನಾವು ಭಾಳ ಚಂದ ಅನಿಸ್ತು. ಮೂರ್ತಿ ನೋಡಿದಾಗ ಅಬ್ಬಾ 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 ಅಬ್ಬಾ, ಏನು ಮನುಷ್ಯಪ್ಪ ಅಂತ ಅನಿಸ್ತಪ್ಪ. ಇಂತಹ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹುಟ್ಟಿದರೆ ಸಾವಿಲ್ಲ ಬಟ್ಟೆಯನ್ನು ಕೊಟ್ಟ ಅವರು ಗುರುದೇವ ಬ್ರಹ್ಮಾನಂದ ಸ್ವಾಮಿಗಳು ಸಿದ್ದೇಶ್ವರ ಸ್ವಾಮಿಗಳಿಗೆ. ಸತ್ತ ಬಳಿಕ ಇನ್ನೊಮ್ಮೆ ಹುಟ್ಟಲಾರ್ದಂಗೆ ಮಾಡುದಂತ್ರಿ. ಇದೊಂದು ಎರಡನೇ ಮಾರ್ಗ. ಸತ್ತ ಬಳಿಕ ಹುಟ್ಟಲಾರ್ದಂಗೆ ಮಾಡೋದು ಅಲ್ರಿ. ಆಶ್ಚರ್ಯ. ಬ್ರಹ್ಮ ಚೈತನ್ಯ ಮಹಾರಾಜರಂತ ಒಬ್ಬರಾಗಿ ಹೋಗಿದ್ದಾರೆ. ಬ್ರಹ್ಮ ಚೈತನ್ಯ ಮಹಾರಾಜ ಭಾಳ ದೊಡ್ಡ ಜ್ಞಾನಿಗಳು. ನಾವು ಸಾವಿರಾರು ಮಂದಿ ಪಾದಯಾತ್ರೆಗೆ ಹೋಗಿರ್ತೀವಿ ಮಹಾಲಿಂಗಪುರದಿಂದ ಹುಬ್ಬಳ್ಳಿ ತನಕ. ಅವರ ಆಶ್ರಮದಾಗ ನಾವೊಂದು ವಸ್ತಿ ಮಾಡ್ತೀವಿ, ಭಾಳ ಸುಂದರವಾದ ಆಶ್ರಮದ ಅಲ್ಲಿ. ಅವು ಬ್ರಹ್ಮನ ಅವ್ರು ಏನಂದ್ರು, ಬ್ರಹ್ಮ ಚೈತನ್ಯ ಮಹಾರಾಜರಂತೆ ಒಬ್ಬ ಬಂದ ಮನುಷ್ಯ, ಅಪ್ಪಗಳು ನಾನು ಒಂದು ಶಿಕ್ಷಣ ಸಂಸ್ಥೆ ತೆಗ್ದೇನ್ರಿಪ್ಪ. ಹೌದು, ಹಾಂ. ಅವ್ರು ನೋಡಿದ್ರು, ಬರೀ ಎರಡು ಮೂರು ಗುಡಿಸಲಿದ್ದು, ಟೀಚರ್ಗಳಿಲ್ಲ, ವಿದ್ಯಾರ್ಥಿಗಳಿಲ್ಲ. ಅವಂದ, ಅಪ್ಪ ನೀವು ವಿದ್ಯಾಸಂಸ್ಥೆ ಮಾಡಿರಂತ ಮತ್ತು ಅವ್ರಿಗೆ ಏನು ಕಲಿಸ್ತೀರಿ ನೀವು ಅಂತ ಕೇಳಿದ್ರಂತ ಅವು. ನಿಮ್ಮ ವಿದ್ಯಾಸಂಸ್ಥೆ ಒಳಗೆ ನೀವು ಏನು ಕಲಿಸ್ತೀರಿ ಅವ್ರಿಗೆ ಅಂದ್ರೆ, ನಾನು ಸಾಯುವುದನ್ನು ಕಲಿಸ್ತೇನಪ್ಪ ಅಂದ್ರಂತವ್ರು. ನಿಮಗೂ ಆಶ್ಚರ್ಯ ಆಗಿರ್ಬೋದು. ಅವ ಅಂದ, ಸಾಯುವುದನ್ನು ಕಲಿಯೋದೇನು ಯಾಕೆ ಬೇಕ್ರಿ ಅಂದವ. ಹಾಂ, ಆಯುಷ್ ಅದಕ್ಕೂ ಸಾಯತಾರಲ್ಲ, ಸಾಯೋದನ್ನ ಹೆಂಗೆ ಕಲಿಸ್ತೀರಿ ನೀವು? ಕಲ್ಸೋದೇನು ಜರೂರ ಇಲ್ಲ, ಆಯುಷ್ ಮೇಲೆ ಸಾಯ್ತಲ್ಲ. ಹಂಗಲ್ಲೋ, ಸತ್ತ ಬಳಿಕ ಹುಟ್ಟಲಾರದಂಗೆ ಕಲಿಸ್ತಾನೋ ನಾನು ಅಂದ್ರಂತ ಅವರು. ಸಾಯ್ತಾರ ಎಲ್ಲರೂ, ಹುಟ್ಟಲಾರ್ದಂಗೆ ಸಾಯೋದು. ಅಯ್ಯೋ, ಹುಟ್ಟಲಾರ್ದಂಗೆ ಸಾಯೋದಂದ್ರೆ ಸಂಪೂರ್ಣ ವಿಷಯದ ವಾಸನೆಗಳನ್ನು ಕಳೆದುಕೊಳ್ಳೋದು. ಮತ್ತೇನದ, ಎಲ್ಲ ವಿಷಯದ ವಾಸನೆಗಳನ್ನು ಕಳೆದುಕೊಳ್ಳೋದು. 4 ಮಕ್ಕಳು, 3 ಮಂದಿ ಮಕ್ಕಳು, ಗಂಡ ಹೆಂಡತಿ, ಭಾಳ ಸಂಸಾರ ಕಾರ್ಯಕ್ರಮ.
ಆ ನವ ದಂಪತಿಗಳು ಬಂದು ನಮಸ್ಕಾರ ಮಾಡ್ತಾ ಇದ್ರು. ಮುದುಕನ ಕಣ್ಣಾಗ ನೀರು ಬಂದು ಅಳಾಕೈತದ. ಅವ್ರಂದ್ರು, ಶುಭ ಕಾರ್ಯ ಯಾಕೆ ಅಳಾಕತ್ತಿದಿ ಅಂತಂದ್ರೆ, ಮುದುಕಿದ್ರ ನೋಡ್ತಿದ್ದಳು ಅಂದಂತವ. ಮುದುಕಿ ಹೊರಗಿನ ಮುದುಕಿ ಸತ್ತ 10 ವರ್ಷ ಆತು, ಒಳಗಿನ ಮುದುಕಿ ಇನ್ನೂ ಅದಾಳ. ಇದಕ್ಕೆ ವಾಸನ ಅಂತ ಕರೀತಾರೆ ಶಾಸ್ತ್ರ. ಇದಕ್ಕೆ ಅಂತಾರ ವಾಸನ ಅಂತ ಕರೀತಾರೆ. ವಾಸನ ರಹಿತವಾಗಿ ಸಾಯೋದೇನಾದ್ರೂ ಇತ್ತಂದ್ರೆ ವಿಜಯಪುರದ ಜ್ಞಾನ ಯೋಗಾಶ್ರಮ ಯಾವ ಸಿದ್ದೇಶ್ವರ ಸ್ವಾಮಿಗಳಿಗೆ ಮಾತ್ರ ಗೊತ್ತ ಹೊರತು ಇನ್ಯಾರಿಗೂ ಸಾಧ್ಯವಿಲ್ಲ. ಪುಣ್ಯಾತ್ಮರೇ, ವಿಚಾರ ಮಾಡ್ರಿ. ಅವ್ರು 10 ವರ್ಷದ ಮೊದಲೇ ಬರೆದಿಟ್ಟಿದ್ರಂತ ಸಾಯೋ ಪದ್ಧತಿಯನ್ನ ಅಲ್ಲ. ಹಾಂ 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 ಜೈನ ಮಹಾಮುನಿ ಆಗಿ ಹೋಗಿದ್ದಾರೆ. ಅವರೊಂದು ಮಾತು ಹೇಳ್ತಾ ಇದ್ದಾರೆ, ಬದುಕೋದನ್ನು ಕಲಿಬೇಕಾದ್ರೆ ಭಗವದ್ಗೀತೆ ಅಭ್ಯಾಸ ಮಾಡ್ರಿ, ಸಾಯುವುದನ್ನು ಕಲಿಬೇಕಾದ್ರೆ ಜೈನ ಶಾಸ್ತ್ರ ಅಭ್ಯಾಸ ಮಾಡ್ರಿ. ಜೈನ ಶಾಸ್ತ್ರ ಸಾಯುವುದನ್ನು ಕಲಿಬೇಕಾದ್ರೆ ಜೈನ ಶಾಸ್ತ್ರ, ಜೈನ ಮುನಿಗಳು ಗೊತ್ತಾಗತ್ತೇನಿಲ್ಲ? ಯಾವ್ದು ಯಾವ ಯಾವ ವ್ರತ ಮಾಡ್ತಾರ ಅವರು? ಸಲ್ಲೇಖನ ವ್ರತ ಮಾಡ್ತಾರೆ. ಎರಡು ಹೊತ್ತು ಉಣ್ಣೋದು, ಒಂದ ಹೊತ್ತ, ಆಮೇಲೆ ನೀರ, ಹಂಗೆ ಏನೂ ಔಷಧ ತಗೊಳಂಗಿಲ್ಲ, ಔಷಧ ತಗೊಳಂಗಿಲ್ಲ. ದೇಹವೇ ತಾನಲ್ಲ ಅಂದ ಬಳಿಕ ಅವೆಲ್ಲ ಏನಾಗಿರ್ತಾವಪ್ಪ, ಆ ವಿಷಯದ ವಾಸನೆಗಳೆಲ್ಲ ನೆಟ್ಟಗೆ ಹೋಗಿಬಿಟ್ಟಿರ್ತಾವ. ಆ ರೀತಿಯಾಗಿ ಸಾಯಬೇಕು ಅನ್ನುವಂಥ ಮಾತನ್ನು ನಾ ಕಲಿಸ್ತಾ ಇದ್ದೇನೆ ಅಂತ ಆ ಪೂಜ್ಯರು ಹೇಳಿದ್ರಂತ. ಬಹಳ ಸಂತೋಷದ ಮಾತು ಅಂತಂದ್ರೆ ಇಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ಪೂಜ್ಯರು ಸರಳ ಹೃದಯದವರು ಅತ್ಯಂತ ನಮ್ಮ ಆಶ್ರಮಕ್ಕೆ ಬಂದಿದ್ದರು. ನಾನೇ ಇದ್ದಿದ್ದಿಲ್ಲ, ನಮ್ಮ 80ನೇ ವರ್ಷದ ಕಾರ್ಯಕ್ರಮಕ್ಕೂ ಕೂಡ ಬಂದಿದ್ರು ಕಾಣಿಸ್ತದ. ಭಾಳ ಸಂತೋಷ, ಭಾಳ ಬೆಳೆಸಿದ್ದಾರೆ, ಬಹಳ ಬೆಳೆಸಿದ್ದಾರೆ. ನೀವೆಲ್ಲ ಬಹಳ ದೊಡ್ಡ ಪುಣ್ಯವಂತರಿದ್ದೀರಿ ರಬಕವಿ ಗ್ರಾಮದವರು. ಇಂಥ ಒಬ್ಬ ಮಹಾತ್ಮ ಸಿಕ್ಕಾರ ಅಂತಂದ್ರೆ ಸಾಮಾನ್ಯ ಅಲ್ಲ ಪುಣ್ಯಾತ್ಮರೇ. ಒಬ್ಬ ಮಹಾತ್ಮ ಅಲ್ರಿ, ವಿಚಾರ ಮಾಡ್ರಿ. ಒಬ್ಬ ಕುಡುಕ ಊರಾಗ ಹೊಕ್ಕಂದ್ರೆ ಸಾಯಿದ್ರೊಳಗ ಒಂದು 10 ಮಂದಿನಾರ ಕುಡುಕರು ಮಾಡೇ ಸಾಯ್ತಾನೆ. ಒಬ್ಬ ಕುಡುಕ ಊರಾಗ ಹೊಕ್ಕಂದ್ರೆ ಸಾಯಿದ್ರಾಗ 10 ಮಂದಿನಾರ ಕುಡುಕರು ಮಾಡೇ ಸಾಯ್ತಾನೆ. ಒಬ್ಬ ಯೋಗೀಶ್ವರ ನಿಮ್ಮೂರಿಗೆ ಬಂದ ಅಂದ್ರೆ ತನ್ನ ಜೀವನ ಪರ್ಯಂತರ ಸಾವಿರಾರು ಭಕ್ತರನ್ನು ತಯಾರು ಮಾಡ್ತಾ ಇದ್ದಾನೆ ಪುಣ್ಯಾತ್ಮರೇ. ಅಂತಹ ವ್ಯವಸ್ಥೆಯನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ. ಪೂಜ್ಯರು ಭಾಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ ಎಷ್ಟು ಜನರನ್ನು ಆಕರ್ಷಣೆ ಮಾಡಿದ್ದಾರೆ ಅಂತಂದ್ರೆ, ಊರಾಗ ಮಠ ಇರೋದು ಕಠಿಣ, ಮಠದೊಳಗೆ ಗುರುಗಳು ಇರೋದು ಕಠಿಣ. ಗುರುಗಳಿದ್ರೆ ಗುರುಗಳಿಗೆ ಭಕ್ತರಿಗೆ 36 ಇದ್ದು ವಿಚಾರಗಳು ಇರ್ತಾವ್ರಿ. ಮಾನ್ಯ ಬಂದು ಅಳ್ಕೋತ ಕೂತಿದ್ದ, ನಮ್ಮಲ್ಲಿ ಮಠ ಆಯ್ತ್ರಿ, ಏನು ಮಾಡಿದ್ರು ಯಾರು ಗುರುಗಳು ಇಲ್ಲ ಅಂತ ಅಳಾಕತ್ತಿದ್ದ ಪುಣ್ಯಾತ್ಮ. ಆವಾಗ ನಾನು ಅಂದೆ, ನೀವೆಲ್ಲ ಗುರುದೇವ ಬ್ರಹ್ಮಾನಂದ ಆಶ್ರಮದ ಯೋಗ್ಯವಾಗಿರ್ತಕ್ಕಂಥ ಗುರುಗಳು ನಿಮಗೆ ಸಿಕ್ಕಿದ್ದಾರೆ. ಇಂಥ ಗುರುಗಳ ಸೇವೆಯನ್ನು ಮಾಡಿ ನಿಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳ್ರಿ.